ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾವುದು ಅನ್ನೋ ಕುತೂಹಲ ನಿಮಗೆ ಇದ್ದೇ ಇರುತ್ತೆ. ಸ್ನೇಹಿತರೆ, ನಾವು ಎಲ್ಲ ರೀತಿಯ ತರಕಾರಿಗಳನ್ನು ಉಪಯೋಗಿಸ್ತೇವೆ, ಎಲ್ಲದರಲ್ಲೂ ಬೇರೆ ಬೇರೆ ರೀತಿಯ ಪೋಷಕಾಂಶಗಳು ಇರ್ತವೆ. ಆದರೆ ಇವತ್ತು ನಿಮಗೆ ತಿಳಿಸ್ತಾ ಇರೋ ತರಕಾರಿ ಬಹಳ ವಿಶೇಷವಾಗಿರುವಂಥದ್ದು. ಇದು ನಿಮಗೆ ಸುಲಭವಾಗಿ ಸಿಗತ್ತೆ. ಅಷ್ಟೇ ಅಲ್ಲ, ಇದನ್ನು ನೀವು ಬಹಳ ಸುಲಭವಾಗಿ ನಿಮ್ಮ ಕೈತೋಟದಲ್ಲಿ ಬೆಳೆಸಿಕೊಳ್ಳಬಹುದು. ಇವತ್ತಿನ ವಿಡಿಯೋ ತೊಂಡೆಕಾಯಿ ಬಗ್ಗೆ. ತೊಂಡೆಕಾಯಿಯನ್ನು ಬೆಳೆಯೋದು ಹೇಗೆ, ಯಾವ ಗೊಬ್ಬರವನ್ನು ಉಪಯೋಗಿಸಬೇಕು, ಇದರ ಸೇವನೆಯಿಂದ ನಿಮಗೆ ಯಾವ ಯಾವ ಲಾಭಗಳಿದ್ದಾವೆ, ಕೆಂಪಗೆ ಹಣ್ಣಾಗಿರುವಂತಹ ತೊಂಡೆಕಾಯಿಯನ್ನು ನೀವು ತಿನ್ನಬಹುದಾ, ಹೀಗೆ ಎಲ್ಲ ವಿಷಯಗಳ ಬಗ್ಗೆ ನಿಮಗೆ ವಿವರಗಳನ್ನು ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಇದನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಅಥವಾ ತೋಟದಲ್ಲಿ ತೊಂಡೆಕಾಯಿಯನ್ನು ಬೆಳೆದಿದ್ರೆ ಅದರ ಫೋಟೋ ಅಥವಾ ಒಂದು ಸಣ್ಣ ವಿಡಿಯೋ ಮಾಡಿ ನಮಗೆ ಕಳಿಸಿ. ಜೊತೆಗೆ ನಿಮ್ಮ ಹೆಸರು ಹಾಗೂ ವಿಳಾಸವನ್ನು ಕಳಿಸಿ. ಅದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ತೊಂಡೆಕಾಯಿಯನ್ನು ಇಂಗ್ಲೀಷ್ನಲ್ಲಿ ಐವಿ ಗಾರ್ಡ್ ಅಂತಾರೆ, ಸ್ಕಾರ್ಲೆಟ್ ಗಾರ್ಡ್ ಅಂತ ಕೂಡ ಕರೀತಾರೆ. ಇದರ ವೈಜ್ಞಾನಿಕ ಹೆಸರು ಕಾಕ್ಸಿನಿಯಾ ಇಂಡಿಕಾ. ಇದರಲ್ಲೇ ಕಾಕ್ಸಿನಿಯಾ ಗ್ರ್ಯಾಂಡಿಸ್ ಹಾಗೂ ಕಾಕ್ಸಿನಿಯಾ ಕಾರ್ಡಿಫೋಲಿಯೋ ಅನ್ನೋ ಬೇರೆ ಬೇರೆ ವೆರೈಟೀಸ್ ಕೂಡ ಇದೆ. ನೀವು ಮಾರ್ಕೆಟ್ನಿಂದ ತೊಂಡೆಕಾಯಿಯನ್ನು ಎಷ್ಟೇ ಕೇರ್ಫುಲ್ಲಾಗಿ ಆರಿಸಿಕೊಂಡು ಬಂದರೂ ಕೂಡ ಕಟ್ ಮಾಡಿದಾಗ ಒಳಭಾಗದಲ್ಲಿ ಕೆಂಪಾಗಿರುವಂಥ ಕೆಲವು ತೊಂಡೆಕಾಯಿಗಳು ಸಿಕ್ಕೇ ಸಿಗ್ತವೆ. ಇಂತಹ ಕೆಂಪಾಗಿರುವ ತೊಂಡೆಕಾಯಿಗಳನ್ನ ತಿನ್ನಬಹುದಾ ಅನ್ನೋ ಡೌಟ್ ನಿಮಗೆ ಇದ್ದೇ ಇರುತ್ತೆ. ನಿಮ್ಮ ಈ ಡೌಟನ್ನು ಮುಂದೆ ಕ್ಲಿಯರ್ ಮಾಡ್ತೀನಿ. ಈ ತೊಂಡೆಕಾಯಿಯಿಂದ ಅನೇಕ ರೀತಿಯ ಪಲ್ಯಗಳನ್ನು ಮಾಡ್ತಾರೆ, ಸಾಂಬಾರು ಮಾಡ್ತಾರೆ, ಪಳಿದ್ಯ, ಸಾಸಿವೆ, ತೊಂಡೆಕಾಯಿ ಬಾತ್, ಹೀಗೆ ಅನೇಕ ರೀತಿಯ ರೆಸಿಪಿಗಳನ್ನು ಮಾಡ್ತಾರೆ. ಸಂಡಿಗೆಯನ್ನು ಕೂಡ ಮಾಡ್ತಾರೆ. ಅಷ್ಟೇ ಏಕೆ, ಇದರ ಎಳೆಯ ಎಲೆಗಳಿಂದ ಪತ್ರೊಡೆಯನ್ನು ಕೂಡ ಮಾಡ್ತಾರೆ. ಇಷ್ಟೆಲ್ಲ ರುಚಿಕರವಾದ ರೆಸಿಪಿಗಳನ್ನು ಮಾಡಿಕೊಂಡು ತಿನ್ನಬಹುದಾದಂಥ ಈ ತೊಂಡೆಕಾಯಿಯನ್ನು ಮನೆಯಲ್ಲೇ ಹೇಗೆ ಬೆಳೆದುಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೂ ಮೊದಲು ಈ ತೊಂಡೆಕಾಯಿಯನ್ನು ತಿನ್ನೋದ್ರಿಂದ ನಮಗೆ ಸಿಗುವಂತಹ ಆರೋಗ್ಯ ಲಾಭಗಳ ಬಗ್ಗೆ ತಿಳಿದುಕೊಂಡು ಬರೋಣ ಬನ್ನಿ. ತೊಂಡೆಕಾಯಿಯಲ್ಲಿ ಆರೋಗ್ಯಕ್ಕೆ ಪೂರಕವಾಗಿರುವ ಹಲವಾರು ವಿಟಮಿನ್ಸ್ಗಳು ಹಾಗೂ ಪೋಷಕಾಂಶಗಳಿದ್ದಾವೆ. ಇದರಲ್ಲಿ ಜೀವಸತ್ವಗಳು, ಖನಿಜಗಳು, ಕ್ಯಾಲ್ಶಿಯಂ, ಫೈಬರ್, ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿದ್ದಾವೆ. ಉರಿಯೂತ ನಿವಾರಕ ಅಂದರೆ ಆ್ಯಂಟಿ ಇನ್ಫ್ಲಮೇಟರಿ, ಬ್ಯಾಕ್ಟೀರಿಯಾ ವಿರೋಧಿ, ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣಗಳಿದ್ದಾವೆ. ಇದರಿಂದಾಗಿ ದೇಹವು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಪಡೆಯುತ್ತೆ. ಅಷ್ಟೇ ಅಲ್ಲದೆ ಪೊಟ್ಯಾಷಿಯಂ ಕೂಡ ಸಮೃದ್ಧವಾಗಿದೆ. ಇದರಿಂದ ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೂರು ಗ್ರಾಂ ತೊಂಡೆಕಾಯಿಯನ್ನು ತಿಂದರೆ ಹದಿನಾಲ್ಕು ಎಂ ಜಿ ಐರನ್, ಎಂಟು M G vitamin B two, point ಸೊನ್ನೆ ಏಳು M G vitamin B one, ಒಂದು ಪಾಯಿಂಟ್ ಆರು ಎಂ ಜಿ ಫೈಬರ್, ನಲವತ್ತು ಎಂ ಜಿ ಕ್ಯಾಲ್ಶಿಯಂ ಸಿಗತ್ತೆ. ತೊಂಡೆಕಾಯಿಯ ಬಳ್ಳಿ, ಎಲೆ, ಬೇರು ಮತ್ತು ಕಾಯಿ ಗಿಡಮೂಲಿಕೆಯ ರೀತಿಯಲ್ಲಿ ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರವಾಗಿ ಬಳಕೆಯಲ್ಲಿದೆ.
ತೊಂಡೆಕಾಯಿಯಲ್ಲಿ ಹೆಚ್ಚು ಫೈಬರ್ ಅಂಶವಿದ್ದು ಇದರಲ್ಲಿ vitamin A, vitamin B one, vitamin C ಇರುತ್ತೆ. ಜೊತೆಗೆ ಕ್ಯಾಲ್ಸಿಯಂ ಸಹ ಇರುತ್ತೆ. ಇದರಲ್ಲಿ ಕಡಿಮೆ ಕ್ಯಾಲರಿ ಇರೋದ್ರಿಂದ ಕೊಲೆಸ್ಟ್ರಾಲನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಸಹಕಾರಿಯಾಗಿದೆ. ಈ ತೊಂಡೆಕಾಯಿಯಲ್ಲಿ ಹೇರಳವಾದ ನೈಸರ್ಗಿಕ ಆ್ಯಂಟಿ ಆಕ್ಸಿಡೆಂಟ್ಸ್ಗಳಿದ್ದು ಮನುಷ್ಯನ ದೇಹವನ್ನು ಫ್ರೀ ರ್ಯಾಡಿಕಲ್ಸ್ಗಳ ಹಾವಳಿಯಿಂದ ಕಾಪಾಡುತ್ತೆ. ಇದರಿಂದ ದೇಹದಲ್ಲಿ ಜೀವಕೋಶಗಳಿಗೆ ಮತ್ತು ಡಿ ಎನ್ ಎ ಅಂಶಗಳಿಗೆ ಹಾನಿಯಾಗೋದು ತಪ್ಪತ್ತೆ. ತೊಂಡೆಕಾಯಿಯಲ್ಲಿ ಫ್ಲೇವನಾಯ್ಡ್ ಇರೋದ್ರಿಂದ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಇರೋದ್ರಿಂದ ಇದು ಹೃದಯದ ಸುರಕ್ಷತೆಗೆ ಬಹಳ ಒಳ್ಳೆಯದು. ಹೃದಯದ ಸಮಸ್ಯೆ ಹೆಚ್ಚಿಸುವಂತಹ ಫ್ರೀ ರ್ಯಾಡಿಕಲ್ಸ್ಗಳನ್ನು ಇದು ಕಡಿಮೆ ಮಾಡುತ್ತೆ. ತೊಂಡೆಕಾಯಿಯಲ್ಲಿ ಕಬ್ಬಿಣದ ಅಂಶ ಸಮೃದ್ಧವಾಗಿದೆ. ದೇಹದಲ್ಲಿ ಕಬ್ಬಿಣದ ಅಂಶ ಕಡಿಮೆ ಆದಾಗ ಸುಸ್ತು ಬೇಗ ಆಗತ್ತೆ. ಹಾಗಾಗಿ ನಿಮಗೆ ಫಿಟ್ನೆಸ್ ಬೇಕು ಅಂತಂದರೆ ನಿಮ್ಮ ಡಯಟ್ನಲ್ಲಿ ತೊಂಡೆಕಾಯಿಯನ್ನು ಸೇರಿಸ್ಕೊಳ್ಳಿ. ತೊಂಡೆಕಾಯಿ ಸೇವನೆಯಿಂದ ಚರ್ಮ ಒರಟಾಗೋದನ್ನು ತಡಿಬಹುದು. ಸಾಮಾನ್ಯವಾಗಿ ಬಿಸಿಲಿನಲ್ಲಿ ಮುಖ ಬಾಡಿದಂತೆ ಒಣಗಿದಂತೆ ಆಗತ್ತೆ. ಇದನ್ನು ತಪ್ಪಿಸೋದಕ್ಕೆ ಪ್ರತಿ ಬಾರಿ ಎರಡು ಹಸಿ ತೊಂಡೆಕಾಯಿ ತಿಂದರೆ ಚರ್ಮ ಒಣಗೋದನ್ನು ತಪ್ಪಿಸಬಹುದು. ದೇಹದಲ್ಲಿ ಉಂಟಾಗುವಂತಹ ಚರ್ಮದ ಸಮಸ್ಯೆಗಳು ಅಂದರೆ ಕಜ್ಜಿ, ಗಂದೆಗಳು ಉಂಟಾದಾಗ ತೊಂಡೆಕಾಯಿಯನ್ನು ಜಜ್ಜಿ ಪೇಸ್ಟ್ ಮಾಡಿ ಹಚ್ಚುತ್ತಾರೆ. ಇದರಿಂದ ಈ ಸಮಸ್ಯೆ ಕಡಿಮೆ ಆಗುತ್ತೆ. ಬಹಳ ಮುಖ್ಯವಾಗಿ ಬೊಜ್ಜು ಕರಗಿಸೋದಿಕ್ಕೆ ಈ ತೊಂಡೆಕಾಯಿ ಬಳ್ಳಿಯ ಕಾಂಡದ ರಸ ರಾಮಬಾಣದಂತೆ ಕೆಲಸ ಮಾಡುತ್ತೆ. ಈ ತೊಂಡೆಕಾಯಿ ಬಳ್ಳಿಯ ಕಾಂಡದ ಪುಡಿ ಎರಡು ಚಮಚ ಒಂದು ಲೋಟ ನೀರಿನಲ್ಲಿ ಕುದಿಸ್ಬಿಟ್ಟು ಕಷಾಯ ಮಾಡಿಕೊಂಡು ಕುಡಿದ್ರೆ ದೇಹದ ಅನಗತ್ಯವಾದ ಕೊಬ್ಬು ಕರಗತ್ತೆ. ತೊಂಡೆಕಾಯಿಯಲ್ಲಿ ಕಂಡುಬರುವಂತಹ ಪೋಷಕಾಂಶಗಳು ಮತ್ತು ಆಂಟಿ ಆಕ್ಸಿಡೆಂಟ್ಸ್ ಗುಣಗಳು ನರಗಳ ವ್ಯವಸ್ಥೆಯನ್ನು ಬಲಪಡಿಸೋದಕ್ಕೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಅಪಸ್ಮಾರ, ಆಲ್ಝಿಮರ್ನಂತಹ ಸಮಸ್ಯೆಗೆ ಇದು ಉತ್ತಮ ಪರಿಹಾರವನ್ನು ನೀಡುತ್ತೆ. ತೊಂಡೆಕಾಯಿಯಲ್ಲಿ ಥೈಮಿನ್ ಹೇರಳವಾಗಿದ್ದು ಇದು ಕಾರ್ಬೋಹೈಡ್ರೇಟನ್ನು ಗ್ಲುಕೋಸ್ ಆಗಿ ಮಾರ್ಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಬಹಳ ಮುಖ್ಯವಾಗಿ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ರಕ್ತದ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡೋದಕ್ಕೆ, ಇನ್ಸುಲಿನ್ ಉತ್ಪಾದನೆಯನ್ನು ಹೆಚ್ಚು ಮಾಡೋದಕ್ಕೆ ಇದರಲ್ಲಿರುವಂತಹ ಸಂಯುಕ್ತಗಳು ಪರಿಣಾಮಕಾರಿಯಾಗಿದ್ದಾವೆ. ಇದಕ್ಕಾಗಿ ಕಾಂಡದ ಭಾಗ ಹಾಗೂ ಎಲೆಯನ್ನು ನೀರಲ್ಲಿ ಕುದಿಸಿ ಕಷಾಯ ಮಾಡಿ ಕುಡಿತಾರೆ. ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆಯ ನಿವಾರಣೆಗೆ ಇದು ತುಂಬಾ ಉಪಯೋಗಕಾರಿ. ಇದರಲ್ಲಿರುವಂತಹ ಬೀಜಗಳು ಮಲಬದ್ಧತೆಯನ್ನು ತಡಿತವೆ. ಈ ತೊಂಡೆಕಾಯಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚುತ್ತೆ. ಎಲೆಯ ರಸವನ್ನು ನೀರಿನಲ್ಲಿ ಬೆರೆಸಿ ಕುಡಿಯೋದ್ರಿಂದ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡ್ಕೊಳ್ಬಹುದು. ಬೇತಿ ಸಮಸ್ಯೆ ಕಾಣಿಸಿಕೊಂಡ್ರೆ ತೊಂಡೆಕಾಯಿ ಎಲೆಯ ರಸವನ್ನು ಮೊಸರಿನಲ್ಲಿ ಮಿಶ್ರಣ ಮಾಡಿ ಇದನ್ನು ಎರಡು ಬಾರಿ ದಿವಸಕ್ಕೆ ಸೇವಿಸೋದ್ರಿಂದ ಬೇದಿ ಕಡಿಮೆಯಾಗುತ್ತೆ. ಋತುಸ್ರಾವದ ಸಂದರ್ಭದಲ್ಲಿ ತೊಂಡೆಕಾಯಿಯನ್ನು ಸೇವಿಸೋದ್ರಿಂದ ಈ ಸಮಯದಲ್ಲಿ ಉಂಟಾಗುವಂತಹ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಎಳೆಯ ತೊಂಡೆಕಾಯಿಯನ್ನು ಬಾಯಿಗೆ ಹಾಕಿ ಚೆನ್ನಾಗಿ ಜಗಿದ್ರೆ ಬಾಯಿಯ ಹುಣ್ಣು ಕಡಿಮೆಯಾಗತ್ತೆ.
ಸ್ನೇಹಿತರೆ, ಆಯುರ್ವೇದದಲ್ಲಿ ಈ ತೊಂಡೆಕಾಯಿಯ ಇಂಪಾರ್ಟೆನ್ಸ್ ಎಷ್ಟೊಂದಿದೆ ಅಂತಂದರೆ, ಈ ತೊಂಡೆಕಾಯಿ ಹಾಗೂ ಎಲೆಗಳ ಪುಡಿ ನಿಮಗೆ ಆಯುರ್ವೇದ ಅಂಗಡಿಗಳಲ್ಲಿ ಸಿಗುತ್ತೆ, ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಸ್ನೇಹಿತರೆ, ಇಷ್ಟೆಲ್ಲ ಆರೋಗ್ಯ ಲಾಭಗಳಿರುವಂತಹ ಈ ತೊಂಡೆಕಾಯಿಯನ್ನು ಮನೆಯಲ್ಲಿಯೇ ನೀವು ಬೆಳ್ಕೊಳ್ಬಹುದು. ಇದಕ್ಕಾಗಿ ಒಂದು ದೊಡ್ಡ ಸೈಜ್ನ ಪಾಟ್ನಲ್ಲಿ ನೀವು ಬೆಳೆಸಿಕೊಳ್ಬಹುದು. ಇದನ್ನು ಬೀಜಗಳಿಂದ, ಕಟಿಂಗ್ಸ್ನಿಂದ ಹಾಗೂ ಬೇರಿನ ಜಾಗದಲ್ಲಿ ಇರುವಂತಹ ಬಲ್ಬ್ಸಿಂದ ಕೂಡ ಬೆಳ್ಕೊಳ್ಬಹುದು. ಕೆಂಪಗೆ ಹಣ್ಣಾಗಿರುವ ತೊಂಡೆಕಾಯಿಯ ಒಳಗೆ ನಿಮಗೆ ಬೀಜಗಳು ಸಿಗ್ತವೆ. ಅಲ್ಲದೆ ಅಂಗಡಿಗಳಲ್ಲಿ ತೊಂಡೆಕಾಯಿಯ ಬೀಜ ಸಿಗುತ್ತೆ, ಆನ್ಲೈನಲ್ಲೂ ಕೂಡ ನಿಮಗೆ ಈ ಬೀಜಗಳು ಸಿಗ್ತವೆ. ಇವುಗಳನ್ನು ತಂದುಬಿಟ್ಟು ಮಣ್ಣಿನಲ್ಲಿ ಹಾಕಿ ಗಿಡವನ್ನು ಬೆಳೆಸಬಹುದು. ಕಟಿಂಗ್ಸಿಂದಲೂ ನೀವು ಈ ತೊಂಡೆಕಾಯಿ ಬಳ್ಳಿಯನ್ನು ಬೆಳೆಸಿಕೊಳ್ಳಬಹುದು. ಸುಮಾರು ಒಂದು ಅಡಿ ಉದ್ದದ ಕಟಿಂಗ್ಸ್ಗಳನ್ನು ನೆಟ್ಬಿಟ್ಟು ಈ ಬಳ್ಳಿಯನ್ನು ನೀವು ಬೆಳೆಸಿಕೊಳ್ಳಬಹುದು. ಇದರ ಬೇರಿನ ಭಾಗದಲ್ಲಿ ಬಲ್ಬ್ಸ್ಗಳು ಅಂದರೆ ಗೆಡ್ಡೆಗಳು ಬೆಳೆದಿರ್ತವೆ. ಇದನ್ನು ಕೂಡ ನೀವು ಮಣ್ಣಿನಲ್ಲಿ ಹಾಕಿ ಗಿಡವನ್ನು ಬೆಳೆಸ್ಕೊಳ್ಬಹುದು. ಗಿಡ ಬೆಳೆದ ನಂತರ ಇದಕ್ಕೆ ನೀವು ತಿಂಗಳಿಗೆ ಒಮ್ಮೆ ಸೆಗಣಿ ಗೊಬ್ಬರ ಅಥವಾ ಬಾಳೆಹಣ್ಣಿನ ಸಿಪ್ಪೆಯ ಲಿಕ್ವಿಡ್ ಗೊಬ್ಬರವನ್ನು ಹಾಕ್ಬೋದು. ಅಲ್ಲದೆ ಬೂದಿ ಅಂತಂದರೆ ಆ್ಯಶನ್ನು ಕೂಡ ಇದಕ್ಕೆ ಸಿಂಪಡಿಸೋದು ಒಳ್ಳೆಯದು. ಒಮ್ಮೆ ಗಿಡ ನೆಟ್ಟ ನಂತರ ನಾಲ್ಕರಿಂದ ಐದು ವರ್ಷದವರೆಗೆ ಇದರಲ್ಲಿ ಕಾಯಿಗಳು ಬೆಳೀತಾನೆ ಇರ್ತವೆ. ಆಗಾಗ್ಗೆ ನೀವು ಇದನ್ನು ಪ್ರೂನಿಂಗ್ ಮಾಡ್ತಾ ಇರಿ. ಹಳೆಯ ಎಲೆಗಳನ್ನು ಕಟ್ ಮಾಡಿ ತೆಗಿರಿ. ಸಾಮಾನ್ಯವಾಗಿ ಇದಕ್ಕೆ ಆಫಿಡ್ಸ್, ಮೀಲಿಬಗ್ಸ್ ಅಂತಹ ಕೀಟಗಳು ಅಟ್ಯಾಕ್ ಮಾಡ್ತವೆ. ಪೌಡ್ರಿ ಮಿಲ್ಡ್ಯೂ ಕಾಯಿಲೆ ಕೂಡ ಬರ್ಬೋದು. ಇದಕ್ಕೆಲ್ಲ ನಾನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ ಕ್ರಮಗಳನ್ನೇ ನೀವು ಫಾಲೋ ಮಾಡಬಹುದು. ಸ್ನೇಹಿತರೆ, ಇನ್ನೊಂದು ವಿಷಯ, ಈಗ ತೊಂಡೆಕಾಯಿಯನ್ನು ಕಟ್ ಮಾಡಿದಾಗ ಅನೇಕ ತೊಂಡೆಕಾಯಿಗಳು ಒಳಗಡೆ ಕೆಂಪಾಗಿರ್ತವೆ. ನಾವು ಇಂತಹ ತೊಂಡೆಕಾಯಿಗಳನ್ನ ತಿನ್ನಬಹುದಾ ಅನ್ನೋ ಒಂದು ಡೌಟ್ ನಿಮಗೆ ಇದ್ದೇ ಇರುತ್ತೆ. ಖಂಡಿತವಾಗಿಯೂ ಇಂತಹ ತೊಂಡೆಕಾಯಿಗಳನ್ನ ನೀವು ತಿನ್ನಬಹುದು. ಇದರಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ತೊಂಡೆಕಾಯಿಯ ಬಗ್ಗೆ ಎಷ್ಟೊಂದು ವಿಷಯಗಳನ್ನು ತಿಳ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಹೇಗನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.